ತುಮಕೂರಿನಲ್ಲಿ ನೂತನವಾಗಿ ಓಂ ಶ್ರೀ ಸ್ಪೋರ್ಟ್ಸ್ ಅಂಡ್ ಗಿಫ್ಟ್ ಮಳಿಗೆಯನ್ನು ಆತ್ಮೀಯ ಸ್ನೇಹಿತರಾದ ಲಕ್ಷ್ಮೀಕಾಂತ್ರವರು ನೂತನವಾಗಿ ಮಾರುತಿ ಪ್ಲಾಜಾ ಹಿಂಭಾಗ, ಎಂಜಿ ರಸ್ತೆ, ತುಮಕೂರು ಇಲ್ಲಿ ಪ್ರಾರಂಭಿಸಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇವರ ಮೇಲೆ ಇರಲಿ ಎಂದು ಹಾರೈಸುತ್ತೇವೆ.
ತುಮಕೂರು ಶಿವಕುಮಾರ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ನಾವು ತುಮಕೂರಲ್ಲಿ ಓಂ ಶ್ರೀ ಸ್ಪೋರ್ಟ್ಸ್ ಅಂಡ್ ಗಿಫ್ಟ್ ಅಂಗಡಿಯನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ತುಮಕೂರು ಜನತೆಯ ಆಶೀರ್ವಾದ ನಮಗೆ ಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದದಿಂದ ನಾವು ಯಶಸ್ವಿ ಆಗಬೇಕು. ಹಿಂದೆ ನಮ್ಮದು ಮೊಮೆಂಟಸ್, ಓಂ ಶ್ರೀ ಮೊಮೆಂಟಸ್ ಅಂತ ಎಂಜಿ ರೋಡ್ ಅಲ್ಲಿ ಇತ್ತು. ಈಗ ನಾವು ಇನ್ನೊಂದು ಬ್ರಾಂಚು ಸ್ಪೋರ್ಟ್ಸ್ ಮಾಡಿದ್ದೀವಿ. ನಿಮ್ಮ ತುಮಕೂರಿನ ಜನತೆ ಆಶೀರ್ವಾದ ಎಲ್ಲರೂ ನಮ್ಮ ಮೇಲಿದ್ದು, ನಾವು ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ನಾವು ಕೋರ್ತೇವೆ.